ಪಿತೃಪಕ್ಷದ ಇನ್ನೊಂದು ವಿಶೇಷತೆ ಅಂತಂದರೆ ಏಳನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕುವರೆಗೂ, ಅಂದರೆ ಪೌರ್ಣಮಿಯಿಂದ amavasye ವರೆಗೂ ಪಿತೃಪಕ್ಷ ಅನ್ನುವಂಥದ್ದು ನಡೆಯುವಂಥದ್ದು ಎಲ್ಲರಿಗೂ ತಿಳಿದಂತಹ ವಿಷಯ. ಇದೇ ಸಮಯದಲ್ಲಿ ಏಳನೇ ತಾರೀಕಿನಿಂದ ಏಳನೇ ತಾರೀಕು ದಿನದಂದು ಗ್ರಹಣ ಇದೆ, ಚಂದ್ರಗ್ರಹಣ ಅನ್ನುವಂಥದ್ದು ಇದೆ. ಈ ಚಂದ್ರಗ್ರಹಣದಿಂದ ಇಪ್ಪತ್ತ ಎರಡನೇ ತಾರೀಕು ಸೂರ್ಯಗ್ರಹಣ ಅನ್ನುವಂಥದ್ದು ಇದೆ. ಈ ಹದಿನೈದು ದಿನಗಳಿಗೆ ಸಂಬಂಧಪಡುವಂಥದ್ದಲ್ಲಿ ಪಿತೃಪಕ್ಷದಲ್ಲಿ ಕೆಲವು ರಾಶಿ ನಕ್ಷತ್ರಗಳಿಗೆ ತುಂಬ ಗಂಭೀರವಾಗಿ ಅಡೆತಡೆಗಳು ಆಗುವಂಥದ್ದು ಶತಸಿದ್ಧ. ಆದ ಕಾರಣದಿಂದ ಗ್ರಹಣವನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು, ಪಿತೃಪಕ್ಷವನ್ನೂ ಕೂಡ ಆಚರಣೆ ಮಾಡಬೇಕಾಗಿರುವಂಥದ್ದು. ನಮ್ಮ ರಾಶಿ ನಕ್ಷತ್ರಗಳಿಗೆ ಮನೆ ಕುಟುಂಬದಲ್ಲಿ ಯಾರಿಗೂ ಕೂಡ ತೊಂದರೆಗಳು ಆಗದಿರಾನೇ ನಾವು ಈ ಪೂಜಾ ಕೈಕಾರ್ಯಗಳನ್ನು ಮಾಡಲೇಬೇಕಾದಂತಹ ಒಂದು ಪುಣ್ಯ ಕಾರ್ಯ. ಇದರಲ್ಲಿ ವಿಶೇಷವಾಗಿ ಮೇಷರಾಶಿಯವರಿಗೆ, ಮಿಥುನ ರಾಶಿಯವರಿಗೆ ಮತ್ತು ಮಕರ ರಾಶಿಯವರಿಗೆ, ಕುಂಭ ರಾಶಿಯವರಿಗೆ, ಕನ್ಯಾ ಮತ್ತು ವೃಶ್ಚಿಕ ರಾಶಿಯವರಿಗೆ ತುಂಬ ಸಮಸ್ಯೆಗಳು ಗಂಭೀರವಾಗಿ ಕಾಣಿಸುತ್ತವೆ. ಆದ ಕಾರಣದಿಂದ ಸಾಧ್ಯವಾದಷ್ಟು ನಾವು ನಮ್ಮ ಮನೆ ಕುಟುಂಬದಲ್ಲಿ ಉದ್ದೇಶಪೂರ್ವಕವಾಗಿ ಮಾಡುವಂತಹ ಪೂಜೆ ಅಲ್ಲ ಇದು. ಆದ ಕಾರಣದಿಂದ ನಾವು ಆಯುಷ್ಯು, ಮನೆ, ಕುಟುಂಬ, ಸಂಸಾರ ಏಳಿಗೆಗೋಸ್ಕರ ತುಂಬ ಸೂಕ್ಷ್ಮವಾಗಿ ಈ ರಾಶಿ ನಕ್ಷತ್ರದವರು ಶ್ರದ್ಧಾವನ್ನು ಶ್ರದ್ಧೆಯಿಂದ ಮಾಡಬೇಕಾಗಿರುವಂತಹ ಆಚರಣೆಯನ್ನು ಮಾಡಿದಾಗ ಯಾವುದೇ ರೀತಿಯ ಸಮಸ್ಯೆಗಳು ನಮಗೆ ಎದುರಾಗುವುದಿಲ್ಲ. ಇದೇ ಸಮಯದಲ್ಲಿ ಗ್ರಹಣ ಇದ್ರೂ ಕೂಡ, ಪಿತೃಪಕ್ಷದಲ್ಲಿ ಇದ್ರೂ ಕೂಡ ಯಾವ ರಾಶಿಯವರಿಗೆ ಎಫೆಕ್ಟ್ ಬೀಳೋದಿಲ್ಲ ಅಂದರೆ ನಕಾರಾತ್ಮಕ ಶಕ್ತಿ ಅನ್ನುವಂಥದ್ದು ಬೀಳೋದಿಲ್ಲ, ಧನಾತ್ಮಕ ಶಕ್ತಿ ಬೀಳುವಂಥದ್ದು ಯಾವ ರಾಶಿಯವರಿಗೆ ಅಂದರೆ ಸಕ್ಸಸ್ಫುಲ್ ಆಗುವಂಥದ್ದು, ನಮಗೆ ಅನ್ಕೊಳ್ದಿರಾನೇ ಅನ್ಎಕ್ಸ್ಪೆಕ್ಟೆಡ್ ನಮ್ಗೆ ಅದೃಷ್ಟ ಅನ್ನುವಂಥದ್ದು ದೊಕ್ಕುವಂಥದ್ದು ರಾಶಿಗಳು ಅಂತಂದರೆ ವೃಷಭ, ಕಟಕ, ಸಿಂಹ, ತುಲಾ, ಧನಸ್ಸು ಮತ್ತು ಮೀನರಾಶಿಯವರು. ಈ ಆರು ರಾಶಿಯವರಿಗಳಿಗೂ ಕೂಡ ಈ ಪಿತೃಪಕ್ಷದಲ್ಲಿ ಯಾವುದೇ ರೀತಿಯ ಅಡೆತಡೆಗಳಿದ್ರೂ ಕೂಡ ಆ ಕರ್ಮ ಕಳೀತು. ಈ ನಮ್ಮ ಚಂದ್ರಗ್ರಹಣ ಅನ್ನುವಂಥದ್ದು ನಮಗಿದ್ರೂ ಕೂಡ ಗಣಪತಿಯ ಯೋಗ ಬಲದಿಂದನೂ ಕೂಡ ನಮಗೆ ಮತ್ತು ತನ್ನ ಇಷ್ಟ ದೇವರ ಆರಾಧನೆಯಿಂದ ನಮಗೆ ನಮ್ಮ ಸಂಕಲ್ಪವನ್ನು ಈಡೇರಿಸಿಕೊಳ್ಳುವುದಕ್ಕೆ ಆಕಸ್ಮಿಕವಾಗಿ ದೊರಕಂತಹ ಒಂದು ಶುಭ ಫಲ ದಿನಗಳು.